ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? ಎಲ್ಲರಿಗೂ ಎಸ್ ಎಮ್ ಲೈಫ್ ಸ್ಟೈಲ್ ಚಾನಲ್ಗೆ ಸ್ವಾಗತ. ಇವತ್ತು ಡಿಸೆಂಬರ್ ಟ್ವೆಂಟಿ ತ್ರೀ, ನಮ್ಮೂರ ಜಾತ್ರೆ. ಹಾಗೆ ಜಾತ್ರೆಗೆ ಹೋದರೆ ನಾನು ಅಲ್ಲಿದ್ದು ವೀಡಿಯೋ ಸ್ವಲ್ಪ ಮಾಡಿ ಶೇರ್ ಮಾಡ್ತೀನಿ. ಹಾಗೆ ಏನೆಲ್ಲ ಸ್ಪೆಷಲ್ ಮಾಡಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಚಿಕನ್ ಸಾರು ಮಾಡ್ತಾಯಿದ್ದೀನಿ, ಚಿಕನ್ ಸಾರು. ಹಾಗೆ ಚಿಕನ್ ಸುಕ್ಕ ಮಾಡ್ತೀನಿ, ಹಾಗೆ ಚಿಕನ್ ಕಬಾಬು ಇವತ್ತಿನ ಸ್ಪೆಷಲು. ಸುಕ್ಕ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ ಮಸಾಲ. ಚಿಕನ್ ಸುಕ್ಕಕ್ಕೆ ಮಾಡ್ತಾಯಿದ್ದೀನಿ ರೆಡಿ. ಹಾಗೆ ಚಿಕನ್ ಸಾರು ಹಾಕ್ತಾಯಿದೆ. ಚಿಕನ್ ಸುಕ್ಕ, ಚಿಕನ್ ಸುಕ್ಕ, ಚಿಕನ್ ಸುಕ್ಕ ರೆಡಿ ಆಯಿತು. ಚಿಕನ್ ಸುಕ್ಕ, ಚಿಕನ್ ಸಾರು, ಚಿಕನ್ ಕಬಾಬ್, ಹಾಗೆ ಗ್ರೀನ್ ಪುದೀನ ಚಟ್ನಿ. ಕಬಾಬ್ಗೆ ರೆಡಿ ಮಾಡಿ ಇಟ್ಟಿದ್ದೇನೆ. ಕಬಾಬ್ ಫ್ರೈ ಮಾಡ್ತಾಯಿದ್ದೀನಿ. ಸಾವಿಗೆ ಮಾಡುವ ಅಂತ ಅಕ್ಕಿ ನೆನೆ ಹಾಕಿದ್ದೇನೆ, ಊಟದ ಅಕ್ಕಿ ಎರಡರಲ್ಲಿ ಹಾಕಿಟ್ಟಿದ್ದೇನೆ. ಇದರಲ್ಲಿ ಕೂಡ ಸಾವಿಗೆ ಅಂತ ನಾವು ತುಳುವಲ್ಲಿ ಸೇಮೆ ದಡ್ಡೆ ಅಂತ ಹೇಳ್ತೀವಿ. ಮತ್ತೆ ಮಾಡಬೇಕು, ಹಾಗೆ ನೆನೆ ಹಾಕಿ ಇಟ್ಟಿದ್ದೇನೆ. ಸಾವಿಗೆ ಮಾಡಲಿಕ್ಕೆ ಪುಂಡಿ ರೆಡಿ ಮಾಡಿಟ್ಟೆ. ನಾವು ತುಳುವಲ್ಲಿ ಸೇಮೆ ದಡ್ಡೆ ಅಂತ ಹೇಳ್ತೀವಿ. ಇದು ಇನ್ನು ಬೇಯಬೇಕು. ಅದು ಬೆಂದ ನಂತರ ಇದರಲ್ಲಿ ಮಾಡಲಿಕ್ಕೆ ಪ್ರೆಸ್ ಮಾಡಿ ಇದರಲ್ಲಿ ಶಾವಿಗೆ ಮಾಡ್ತಾ ಇದ್ದೇವೆ. ಹಾಗೆ ಅಪ್ಪ ಕೂಡ ಬಂದರು. ಸಾವಿಗೆ ರೆಡಿ. ಶಾವಿಗೆ ಮತ್ತು ಚಿಕನ್ ಸಾರು, ಚಿಕನ್ ಸುಕ್ಕ, ಕಬಾಬು, ಹಾಗೆ ಪುದೀನ ಚಟ್ನಿ.
ನಮ್ಮ ಜಾತ್ರೆಯ ಸ್ಪೆಷಲ್ಲು. ಹಾಯ್ ಎಲ್ಲರಿಗೂ, ನಾವು ಜಾತ್ರೆಗೆ ಹೊರಟಿದ್ದೀವಿ. ಇಲ್ಲೇ ಮನೆ ಹತ್ತಿರ. ಇವತ್ತು ಫಸ್ಟ್ ಡೇ ಜಾತ್ರೆ. ಪಟ್ಟೂರು ತಾಯಿ ಮತ್ತು ಜುಮಾದಿ ಬಂಟಂದಿದೆ. ಹಾಗೆ ನಾಳೆ ಪಿಲಿಚಾಮುಂಡಿ ಮತ್ತು ಪಂಜುರ್ಲಿ ದೈವದಿದೆ. ಹಾಗೆ ಇವತ್ತು ಹೋಗ್ತಾ ಇದ್ದೀವಿ ನಾನು ಮತ್ತು ಹಸ್ಬೆಂಡು. ನೇಮ ಸ್ಟಾರ್ಟ್ ಆಗಿದೆ. ನಾವು ಹೊರಡುವಾಗ ಲೇಟ್ ಆಯಿತು, ಎಂಟೂವರೆ ಆಗ್ತಾ ಬಂತು. ಕೇಳ್ತಾ ಉಂಟು ಸೌಂಡು. ಹಸ್ಬೆಂಡ್ ರೆಡಿ ಆಗ್ತಾ ಇದ್ದಾರೆ, ನಂದು ರೆಡಿ ಆಯಿತು, ರೆಡಿ ಆಗ್ತಿದ್ದಾರೆ. ಇನ್ನು ಹೊರಡೋದು. ಗಂಟೆ ಎಂಟು ಮೂವತ್ತೈದಾಯಿತು. ಹೊರಟ್ವಿ ನಾವು. ದೀವದಲ್ಲಿ ಹೋಗೋದು, ಆ ಕಡೆಯಲ್ಲಿದೆ, ಇದರಲ್ಲಿ ಹೋಗುವ ಅಂತ.
ತಲುಪಿದ್ವಿ ಜಾತ್ರೆ ಅಲ್ಲಿಗೆ. ಹಾಗೆ ನೇಮ ಸ್ಟಾರ್ಟ್ ಆಗಿದೆ. ನೆಕ್ಸ್ಟ್ ಡೇ ಹೋಗಿದ್ದು ನಾವು ಜಾತ್ರೆಗೆ, ಪಿಲಿಚಾಮುಂಡಿ ದೈವದ ಜಾತ್ರೆಗೆ. ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ.
ಹಾಗೆ ನನ್ನ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗುವ. ಎಲ್ಲರಿಗೂ ಬಾಯ್ ಬಾಯ್.